ತಾಯಿ ಬಗ್ಗೆ ನೀವೇನಾದ್ರೂ ಹೇಳ್ಬೇಕು ಅಂತಂದ್ರೆ ಏನ್ ಹೇಳ್ತೀರಾ?
No words to describe about mother.
ಅದು ಮನೇಲಿ ಗೊತ್ತಾದಾಗ ನಿಮ್ ತಾಯಿ ಯಾವ ತರ ನಿಮ್ಗೆ ಇದ್ ಮಾಡಿದ್ರು?
ನಾನು ಮಿಸ್ಟೇಕ್ಸ್ ಡೈಲಿ ಮಾಡ್ತೀನಿ ಮೇಡಮ್. ಡೈಲಿ ನಮ್ಮ HOD, principal ಎಲ್ಲ ಕಾಲ್ ಮಾಡ್ತಾ ಇರ್ತಾರೆ, ಕಾಲೇಜ್ಗೆ ಬನ್ನಿ, ಕಾಲೇಜ್ಗೆ ಬನ್ನಿ ಅಂತ.
ಹ್ಮ್. ಹಾ.
ನಮ್ಮಮ್ಮ ಬಂದಿದ ತಕ್ಷಣ ಒಂದೇ ಮಾತು ಹೇಳೋದು, ನೀವು ಏನು ಮಾಡಿದಾನೆ ನಮ್ಮ ಮಗ ಅಂತ ಕೇಳ್ತಾರೆ.
ಹಾ. ಹ್ಮ್.
ಈ ಥರ ಅವ್ರಿಗೆ ಡಿಸ್ಟರ್ಬ್ ಮಾಡಿದ್ರು, CR LKGಯಿಂದ ಅದೇ ಮಾಡ್ತಾ ಇರೋದವರು. ಮಾರ್ಕ್ಸ್ದು ಏನಾದರೂ ಇದ್ರೆ ಹೇಳಿ ಅಂತಾರೆ. ಮಾರ್ಕ್ಸ್ದು ಏನಿರಲ್ಲ, ಟಾಪರ್ ನಾವು ಕ್ಲಾಸ್ದು.
<laughs>
ಅವ್ರು ಇದು ಮಾಡ್ಕ ಮಾರ್ಕ್ಸ್ ಏನಾದರೂ ಇದ್ರೆ ಹೇಳಿ ಅಂತ ಹೇಳ್ತಾರೆ. ಅವರು ಹೋಗ್ತಾರೆ, ಇವರು ಇದು ಮಾಡ್ಕೊತಾರೆ. ತಿರ್ಗಾ ನಾಳೆ ಅದೇ ಸ್ಟೋರಿ ಹಾಕ್ತಾ ಇರುತ್ತೆ.
ಹಾ. <laughs> ಹಂಗೆ ಓವರ್ ಆಲ್ ಈಗ ನಿಮ್ಮ ಲೈಫ್ ಎಷ್ಟು ಏಜ್ ಇರ್ಬೋದು ನಿಮ್ಗೆ?
ನನಗೆ 25.
25 years. ಈ 25 ಇಯರ್ಸ್ ಜರ್ನಿಯಲ್ಲಿ ನಿಮ್ಮ ಅಮ್ಮಂಗೆ ಏನಾದ್ರೂ ಹೇಳ್ಬೇಕು ಅನ್ಸಿದ್ರೆ, ಏನಾದ್ರೂ ಸಾರಿ ಕೇಳ್ಬೇಕು ಅನ್ಸಿದ್ರೆ, ಏನಾದ್ರೂ ಖುಷಿಯಾಗಿ ಏನಾದ್ರೂ ಒಂದು ಗೋಲ್ ಸೆಟ್ ಮಾಡಿರ್ತೀರಾ ಅಲ್ವಾ, ನಮ್ಮ ಲೈಫಲ್ಲಿ ಈ ತರ ಒಂದು ಗೋಲ್ ಅಚೀವ್ ಮಾಡ್ಬೇಕು, ಅಪ್ಪ ಅಮ್ಮ ಖುಷಿ ಪಡ್ಸಕ್ಕೆ.
ನಾನು ಒಂದು ಫಸ್ಟ್ ನಾನು ಇದ್ದಿದ್ದು ಎಲ್ಲ ನನ್ನ ಫ್ರೆಂಡ್ ಸರ್ಕಲ್ ಎಲ್ಲ ಬ್ಯಾಡ್ ಇತ್ತು ಮೇಡಮ್, ತುಂಬಾ ಬ್ಯಾಡ್ ಫ್ರೆಂಡ್ ಸರ್ಕಲ್.
ಹ್ಮ್.
2018ರಲ್ಲಿ ನಾನು ಡಿಗ್ರಿಯಲ್ಲಿ ಜಾಯಿನ್ ಆಗಿದ್ದು.
ಓಕೆ.
ಆಮೇಲೆ ನನ್ನ ಫ್ರೆಂಡ್ ಸರ್ಕಲ್ ಜೊತೆಯಲ್ಲಿ ಅದು ಇದು ಮಾಡಿ ಫುಲ್ ಕೆಟ್ಟೋಗ್ಬಿಟ್ಟಿದ್ದೆ ನಾನು.
ಹ್ಮ್.
ನಮ್ಮಮ್ಮ ನನಗೆ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿತ್ತು.
ಹ್ಮ್.
ಅದಾದಮೇಲೆ ಒಂದೇ ಆಪ್ಷನ್ ಕೊಟ್ಟಿದ್ದು ನನಗೆ, ನನ್ಗೆ ಒಂದೇ ಒಂದು ಇದಿದೆ, ಏನಿದು ಹೇಳೋದು, ಆಸೆ, ಒಂದೇ ಒಂದು ಆಸೆ ಇದೆ, ನೀನು ಡಿಗ್ರಿ ಮಾಡಬೇಕು ಅಂತ ಹೇಳಿದ್ರು.
ಹ್ಮ್. ಹ್ಮ್. ಗೋಲಾ? ಹ್ಮ್. ಹ್ಮ್. ಹ್ಮ್.
ಸರಿ ಅಮ್ಮ ಅಂತ ಹೇಳಿ ನಾನು ಜಾಬ್ಗೆಲ್ಲ ಹೋಗಿದೆ, ಆದರೂ ಸೆಟ್ ಆಗಿಲ್ಲ.
ಹ್ಮ್. ಹ್ಮ್.
ಒಂದೇ ನೀನು ಡಿಗ್ರಿ ಮಾಡಬೇಕು ಅಂತ ಹೇಳಿದ್ರು. 3 ಇಯರ್ಸ್ ಆದಮೇಲೆ ನಾನು ಡಿಗ್ರಿಗೆ ಅಡ್ಮಿಷನ್ ತಗೊಂಡೆ.
ಹ್ಮ್. ಹ್ಮ್.
ಇವಾಗ ಡಿಗ್ರಿ ಫೈನಲ್ ಇಯರ್ ಅಲ್ಲಿದ್ದೀನಿ.
ಹ್ಮ್.
ಒಂದು ಬ್ಯಾಕ್ಲಾಗ್ ಇಲ್ಲ, ಒಂದು ಇದಿಲ್ಲ, ಕ್ಲಾಸ್ಗೆ ಟಾಪರ್ ಬರ್ತಾ ಇದ್ದೀನಿ.
ಕಂಗ್ರ್ಯಾಚುಲೇಷನ್ಸ್. ಕೇಳಿದ್ ಸರಿ ಮಾಡ್ದೆ, ಇಲ್ಲಾಂದ್ರೆ ತಪ್ಪಾಯ್ತಾ?
ರೋಡ್ ಅವರು ತೋರಿದ್ರು ಮೇಡಮ್, ಈ ಥರ ರೋಡ್, ಒಂದೇ ರೋಡ್ ಹೋಗ್ಬೇಕು ಅಂತ.
ಹ್ಮ್.
ನಾವು ರೈಟ್ ಲೆಫ್ಟ್ ಯೂ ಟರ್ನ್ ಎಲ್ಲ ತಗೊಂಡು ನಾವು ಅಸಹ್ಯ ಮಾಡ್ಕೊಂಡಿದ್ದು, ಕೆಳಗಡೆ ಬಿದ್ದಿದ್ರಿ.
ಹ್ಮ್. ಹ್ಮ್.
ಆಮೇಲೆ ತಿರ್ಗಾ ನನಗೆ ಕೈ ಕೊಟ್ಟು ಎದೊಳ್ಸಿ, ಇಲ್ಲ ರೋಡ್ ಅಲ್ಲ ಅಪ್ಪ, ಈ ಥರ ರೋಡ್, ಈ ಥರ ಹೋಗ್ಬೇಕು ನೀನು ಅಂತ ಕರೆಕ್ಟಾಗಿ ದಾರಿ ತೋರಿಸಿದಲ್ಲ, ಅದೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್. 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 ಹಾ.